ಪಾಟೀಲ್ ಸಾಕಿನ ಸುತ್ತಗಟ್ಟಿ, ತಾಲೂಕು ಕಲಘಟಗಿ, ಜಿಲ್ಲಾ ಧಾರವಾಡ. ನಮ್ಮದು ನಲವತ್ತು ಹಿಂದಿನ ಕಾಲದಿಂದ, ನಮ್ಮ ಹಿರಿಯರ ಕಾಲದಿಂದನೂ ಭೂಮಿ ನಲವತ್ತು ಎಕರೆ ಜಮೀನನ್ನು ನಾವು ದನಕರಗಳನ್ನು ಮೇಯಿಸುವಂತ ಬರ್ತಿದ್ವಿ. ಆದರೆ ಇವತ್ತಿನ ಒಂದು ಐದಾರು ವರ್ಷದಿಂದ ಒಂದು ಎಂಟೊಂಬತ್ತು ಜನ ಅದನ್ನು ಭೂಮಿಯನ್ನು ಹೊಲ ಮಾಡಲಿಕ್ಕೆ ನಿಂತಿದ್ದಾರೆ. ಆದ ಕಾರಣ ನಮ್ಮ ದನಕರಗಳನ್ನು ಯಾವ ಹೈನುಗಾರಿಕೆ ಮಾಡಲಿಕ್ಕೆ ಆಗಲಿ, ಅದಕ್ಕೊಂದಕ್ಕೂ ಆಗಲಿ ಯಾವ ಜನನೂ ಒಳಗೆ ತೊಗೊಳಕ್ಕೆ ತಯಾರಿಲ್ಲ ಅವರು. ನಾವು ಸ್ಟೇ ತೊಗೊಂಡೇವು, ಆ ತೊಗೊಂಡೆ, ಈ ತೊಗೊಂಡೆ ಹರಿಕತೆ ಹೇಳಿ ಹೇಳ್ತಾರ. ತಹಸೀಲ್ದಾರ್ ಸಾಹೇಬ್ರಿಗೂ ಮನವಿ ಮಾಡಿದ್ದೇವೆ. ತಹಸೀಲ್ದಾರ್ ಸಾಹೇಬರು ಇಲ್ಲಪ್ಪ ಅವ್ರು ಸ್ಟೇ ಐತೆ, ಅದೈತಿ, ಇದೈತೆ ಅಂತ ಅವರು ಹರಿಕತೆನೇ ಹೇಳ್ತಾರೆ. ಮೊನ್ನೆ ಮೇಡಮರಿಗೆ, ಡಿ ಸಿ ಮೇಡಮರಿಗೂ ನಾವು ಮನವಿ ಕೊಟ್ಟಿದ್ದೇವೆ. ಅವ್ರಿಗೆ ಇವತ್ತು ಬಂದು ಮನವಿ ಕೊಟ್ಟಿದ್ದೇವೆ. ಏನು ಅನ್ನೋದು ಯಾವುದನ್ನು ನಮ್ಮ ಭೂಮಿ ನಮ್ಗೆ ಉಳಿಸ್ಕೊಡ್ರಿ, ಯಾವುದೇ ಕಾರಣಕ್ಕೂ ನಮ್ಮ ಭೂಮಿಯನ್ನು ಬಿಟ್ಟು ಕೊಡಬೇಡ್ರಿ, ನಮ್ಮ ಭೂಮಿ ಬೇಕು, ಬಡಬಗ್ರಿದ್ದಾರ, ಅವ್ರ ಹೈನುಗಾರಿಕೆ ಮಾಡಲಿಕ್ಕೆ ಎಲ್ಲದಕ್ಕೂ ಒಂದು ಸ್ಮಶಾನಕ್ಕಾಗಲಿ, ನಮ್ಮ ಊರಿಗೆ ಅದ್ರಾಗ ಮಶ್ ಸ್ಮಶಾನ ಇಲ್ಲ. ಆ ಹೊಲ ಮಾಡಿದವ್ರಂತ ಕೇಳ್ಕೊಂಡು ನಾವು ಇಂತಲ್ಲೇ ನೀವು ಮಣ್ಣು ಮಾಡಿ ಅಂದ್ರೆ ಅಂತಲ್ಲೇ ಮಣ್ಣು ಮಾಡುವಂಥ ಪರಿಸ್ಥಿತಿ ಬಂದೈತಿ. ದಯಮಾಡಿ ಡಿ ಸಿ ಸಾಹೇಬ್ರಿಗೆ, ಮೇಡಮ್ರಿಗೆ ನಾವು ಎಲ್ಲ ಥರದಿಂದನೂ ಹೇಳ್ಕೊಂಡಿದ್ದೇವೆ. ಆಯಿತು, ಬಂದು ಎರಡು ದಿನದಲ್ಲೇ ನಾವು ಪರಿಶೀಲನೆ ಮಾಡಿ ನಿಮ್ಗೆ ಏನು ಅನ್ನೋದು ನಾವು ತಿಳಿಸ್ತೇವೆ ಅಂತ ಹೇಳಿದಾರ. ಇಷ್ಟೇ. ಹಾಂ, ಹಿಂದಿನ ಹಿರಿಯರ ಕಾಲದಿಂದ ಗೋಮಾಳ ಆಗೇ ಇದೆ. ಅದು ಒಂದು ನಲ್ವತ್ತು ಎಕರೆ, ನಲ್ವತ್ತು ಎಕರೆ ಮೂವತ್ತೊಂಬತ್ತು ಎಕರೆ ಇಪ್ಪತ್ತು ಗುಂಟೆ ಹಿಂದಿನ ಹಿರಿಯರ ಕಾಲದಿಂದನೂ ಗೋಮಾಳ ಅಂತೇಳಿ ಇದೆ.
ರೈತರ ಜಮೀನು ರೈತರಿಗೆ ಉಳಿಬೇಕು.
ಯಾರಿಗೆ ಕೊಡ್ಲಕ್ಕೆ ಬರೋಕೆ ಆಗುದಿಲ್ಲ. ನಾವು ಒಂದು ತಜ್ಞರಿಂದ ಕೇಳಿದ್ದೀವಿ, ವಕೀಲರಾಗಲಿ ಯಾವುದೋ ಒಂದು ತಜ್ಞರಿಂದ ಕೇಳಿದ್ರು, ಇದು ಯಾರಪ್ಪಗೂ ಯಾರಿಗೆ ಕೊಡಕ್ಕೆ ಬರಂಗಿಲ್ಲಪ್ಪ, ಇದು ಅಲ್ಲೇ ಇರುವುದ, ಇದು ಇದು ಎಲ್ಲ ಸಾರ್ವಜನಿಕರು ಗ್ರಾಮಸ್ಥರಿಗೆ ಸಂಬಂಧಪಟ್ಟಿದ್ದು, ಯಾರಿಗೆ ಕೊಡಕ್ಕೆ ಬರೋದಿಲ್ಲ ಅಂತ ಎಲ್ಲರೂ ಕಾನೂನು ತಜ್ಞರು ಹೇಳಿದ್ದಾರೆ.
ಇದು ವಿರೋಧ ಯಾರು ಮಾಡ್ತಾರೆ?
ಊರಲ್ಲಿದ್ದಂಥ ಒಂಬತ್ತು ಜನ ಬಸಪ್ಪ ವಾಲಿಕರು ಅಂತ ಒಂಬತ್ತು ಜನ ಇದ್ದಾರೆ. ಅವರು ಊರಲ್ಲೇ ಇದನ್ನ ವಿರೋಧ ಮಾಡಿ ಅವ್ರು ಕಾಳು ಬಿತ್ತೇವಿ, ಅದು ಮಾಡ್ತೇವೆ ಅಂತ ಬಿತ್ತಿದ್ದಾರೆ. ಇವಾಗ ಆಗಲೇ ಸಿ ಪಿ ಐ ಸಾಹೇಬರು ಅವ್ರಿಗೆ ಹಿಂದೆ ಬಿತ್ತಬೇಡ ಅಂತೇಳಿ ಹೇಳಿದ್ರು. ಈಗೂ ಬಿತ್ತಿದ್ದಾರೆ ಅವರು, ಈಗ ಸ್ಟೇ ಐತಂತಾರ. ಹಿಂಗಾಗಿ ನಾವು ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಸುಮ್ಮನೆ ಡಿ ಸಿ ಸಾಹೇಬ್ರಿಗೆ, ತಹಸೀಲ್ದಾರ್ ಸಾಹೇಬ್ರಿಗೆ ಮನವಿ ಮಾಡಿ ಕೊಟ್ಟಿದ್ದೇವೆ.
ಡಿ ಸಿ ಮೇಡಮ್ ಏನಂದ್ರು?
ಡಿ ಸಿ ಮೇಡಮ್ ಅವರು ನಾನು ಅಲ್ಲೇ ಬಂದು ಪರಿಶೀಲನೆ ಮಾಡ್ತೇನೆ, ಇದು ಏನೈತಿ ಏನಿಲ್ಲ ನಾ ತಿಳ್ಕೊಂತೇನೆ, ತಿಳ್ಕೊಂಡು ನಾವು ನಿಮ್ಗೆ ಯಾವ್ದು ಅನ್ನೋದು ತಿಳಿಸ್ತೇವೆ ಅಂತೇಳಿ ಹೇಳಿದಾರ. ಅದಕ್ಕೆ ಅವ್ರು ತಿಳಿಸಿದ ನಂತರ ಏನನ್ನೋದು ನೋಡಿಕೊಂಡು ನಾವು ಎಲ್ಲ ಹೆಣ್ಮಕ್ಳು ಆಗಲಿ ಗಂಡು ಮಕ್ಕಳೇ, ಊರದ ಗ್ರಾಮದ ಹೆಣ್ಮಕ್ಳು ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲರೂ ಕೂಡಿ ಒಂದು ಸುಮಾರು ಒಂದು ನಾಲ್ಕೈದು ನೂರು ಜನ ಆದರೂ ಬಂದು ನಾವು ಪ್ರತಿಭಟನೆ ತಹಸೀಲ್ದಾರ್ ಆಫೀಸ್ ಆಗಲಿ ಡಿ ಸಿ ಸಾಹೇಬ್ರ ಆಫೀಸ್ಗಾಗಲಿ ನಾವು ಪ್ರತಿಭಟನೆ ಮಾಡಾಕ ಆ ಭೂಮಿಯನ್ನು ನಮ್ಮ ಊರಿಗೆ ಉಳಿಸ್ಕೊಳಕ ನಾವು ಅದು ಎಲ್ಲದಕ್ಕೂ ನಮ್ಮ ಊರು ಗ್ರಾಮಸ್ಥರು ಹೆಣ್ಮಕ್ಳು ನಾವು ಸಿದ್ಧ ಇದ್ದೇವೆ.
ಸುತಗಟ್ಟಿ, ಕಲಘಟಗಿ ತಾಲೂಕು ಗಂಜಿಗಟ್ಟಿ ಮಜ್ರೆ ಸುತಗಟ್ಟಿ. ಅಲ್ಲಿ ನಮ್ಮದು ಮೂವತ್ತೊಂಬತ್ತು ಇಪ್ಪತ್ತು ಗುಂಟೆ, ಮೂವತ್ತೊಂಬತ್ತು ಎಕರೆ ಇಪ್ಪತ್ತು ಗುಂಟೆ ನಮ್ಮದು. ನಮ್ಮ ಹಿರಿಯರ ಕಾಲಿಂದ ಅಜ್ಜ ಮುತ್ತಾರದಿಂದ ಬಂದು ಇಟ್ಟಿದ್ದ ಅದು ಗೋಗಳ ಮೀಸಾಕಂತ ಇಟ್ಟಿದ್ದದು. ಅದು ನಮಗೆ ನಿಮಗೆ ಹಂಚ್ಕೋರಿ ತಿನ್ರಿ ಹೊಡ್ರಿ ಬಡ್ರಿ ಅಂತ ಇಟ್ಟಿದ್ದಲ್ಲ. ಅದನ್ನು ದಯವಿಟ್ಟು ನಮ್ಮ ಊರು ಗುರು ಹಿರಿಯರು ಮತ್ತು ನಮ್ಮ ಸಂಘ ಸದಸ್ಯರೆಲ್ಲರೂ ಕರೆಸಿ ನಾವು ಫಂಕ್ಷನ್ ಮಾಡಿ ಈಗ ಮನವಿನೂ ಕೊಟ್ಟೇವಿ, ನಾವು ತಹಸೀಲ್ದಾರಿಗೆ ಕೊಟ್ಟೇವಿ, ಮತ್ತು ನಮ್ಮ ಪಿ ಎಸ್ ಸಾಹೇಬ್ ಕೊಟ್ಟೇವಿ, ಡಿ ಸಿ ಆರ್ ಕೊಟ್ಟೇವಿ. ಅವ್ರು ನಮ್ಮನ್ನು ಹೆದರ್ಸಾಕತ್ತಾರ.
ಪಂಚಾಯತಿ ಒಳಗೆ ಏನ್ ರಿಜಿಸ್ಟರ್ ಐತಿ?
ಪಂಚಾಯತಿ ಒಳಗೆ ಅದು ಮೊದಲಿಂದ ಏನೈತ್ರಿ, ಅದು ರೆಕಾರ್ಡ್ ಅದು ಗಾರ್ಯಾಣ ಅಂತ ಐತ್ರಿ. ಅದು ಆ ಗಾರ್ಯಾಣ ಅಂತ ಐತಿ. ಈಗ ಅದನ್ನ ಅತಿಕ್ರಮಣ ಮಾಡಿ ಮತ್ತೊಬ್ಬರಿಗೆ ಮತ್ತೊಬ್ಬರಿಗೆ ಎತ್ತಿ ಹಾಕಿ, ನಮ್ಮದು ಸಣ್ಣ ಹಳ್ಳಿ, ಬಡತನ ಹಳ್ಳಿ, ನಮ್ಮಲ್ಲಿ ನೌಕರಿ ಅಸ್ತ್ರ ಯಾರಿಲ್ಲ. ಎರಡು ದನ ಕಟ್ಕೊಂಡು ಎರಡು ಹಾಲು ಹಿಂಡ್ಕೊಂಡು ಏನಾರ ಜೀವನ ಮಾಡ್ಬೇಕಂತ ದಯವಿಟ್ಟು ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲಾರು ಕೈ ಮುಗಿದು ಕೇಳ್ಕೊತಕ್ಕಂಥ ನಾವು ಕೇಳ್ಕೊತೀವಿ.
ಅಲ್ಲ, ಈಗ ಪಂಚಾಯತಿ ಅಧ್ಯಕ್ಷರು ಅದಾರ ಇಲ್ಲ ಅಲ್ಲಿ?
ಈಗ ಪಂಚಾಯತಿ ಅಧ್ಯಕ್ಷರು ಅದಾರ್ರಿ.
ಏನಂತಾರ ಅವ್ರು?
ಈಗ ಅವ್ರು ಏನಂತಾರ ಅಂದ್ರೆ ಅವ್ರಿಗೆ ಏನು ನಮಗ ನಿಮಗ ಅವ್ರಿಗೆ ಏನು ಅನ್ಲಂಗ ಮಾತಾಡ್ತಾರ್ರಿ ಅವ್ರು. ಅಲ್ಲಿ ಅದ್ರ ಮ್ಯಾಗ ಆರ್ಡರ್ ಐತಿ, ಹುಕುಮ್ ಐತಿ, ನೀವು ಹೋಗ್ಬ್ಯಾಡ್ರಿ, ಒಳಗ ಹಾಕ್ತೇವಿ ಹೊರಗೆ ಹಾಕ್ತೇವಿ. ನಮ್ಮನ್ನ ಇಷ್ಟನ್ನ ಕರ್ಕೊಂಡು ಒಳಗಾರ ಹಾಕ್ಬಿಡ್ಬೇಕಾ? ಅದು ಇಲ್ಲ. ಇಲ್ಲ ಹೊರಗಾರ ಹಾಕ್ಬೇಕಾ ಅವ್ರನ್ನ? ಅದು ಇಲ್ಲ. ಈಗ ನಮ್ಗೆ ಏನಾಗೈತ್ರಿಪ್ಪ ಅಂದ್ರ ಇದ್ದು ಇಲ್ಲಂಗ ಆಗೈತಿ. ನಾವು ಹಗ್ಗ ತಗೊಂಡು ಗಿಡಕ್ಕೆ ಹೋಗ್ಬೇಕು, ಉರ್ಲಾಕ್ ಹೋಗ್ಬೇಕು. ದನಕರ ಪರಿಸ್ಥಿತಿ ವಜ್ಜೆ ಆಗೈತಿ ನಮ್ದು. ಅದಕ್ಕೆ ನಾವು ದಯವಿಟ್ಟು ಏನ್ ಕೇಳಕತ್ತೀವಿ ಅಂದ್ರ ನಮ್ಮ ಹಿಜ್ ಹಿಂದ ಅಜ್ಜ ಮುತ್ಯಾರಿಂದ ಬಂದ ಆಸ್ತಿ ಅದು. ಈಗ ನಾವು ನೀವು ಮಾಡಿದ್ದಲ್ಲ, ಅದೇನು ತೆಗೆದಿಟ್ಟಿದ್ದದು, ದನಕರ ಮೇಯಾಕ ಅದು ಇಟ್ಟಿದ್ದದು. ಅದನ್ನ ನಮ್ಮ ಡಿ ಸಿ ಆರ್ ಮುಖಾಂತರ ನಾವು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ಳೋದೇನಂದ್ರ, ಈಗ ಒಂದು ರೈತರಂದ್ರ ಒಂದು ದೊಡ್ಡದು ಹೇಳ್ಬಿಟ್ರ ಕಾ ಕಾಯ್ದೆವು ರಾಷ್ಟ್ರ ಬೆನ್ನೆಲುಬು. ಆ ಬೆನ್ನೆಲುಬು ಮ್ಯಾಗ ಹುಳ ಬಿದ್ಬಿಟ್ಟಾವ ಈಗ. ಅದನ್ನ ಯಾರು ನೋಡುವಲ್ರಿ, ಯಾರು ನೋಡವಲ್ರಿ ಅದನ್ನ. ಒಂದು ಮಾತು ದೊಡ್ಡ ಮಾತು ಅದು, ರಾಷ್ಟ್ರ ಬೆನ್ನೆಲುಬು, ಬೆನ್ನೆಲುಬು ಮ್ಯಾಗ ಹುಳ ಬಿದ್ಬಿಟ್ಟಾವ. ನಮ್ದು ಏನಾಗುವುದು ಆಗ್ಬಿಟ್ಟೈತಿ. ಒಂದು ಬೀಜ ಕೊಡೋರು, ಒಂದು ಗೊಬ್ಬರ ಕೊಡೋರು, ಒಂದ್ ಈಗ ಏನ್ ಮುಂದೆ ಏನ್ ಮಾಡೋದನ್ರಿ ನಾವು?
ಮುಂದ್ ಮುಂದ್ ಏನ್ ಮಾಡಾರು ಅದನ್ನ?
ಈಗ ಒಂದ್ ಬಿಟ್ಟು ಎರಡ್ ಸಲ ಮನವಿ ಕೊಟ್ಟೇವಿ. ಈಗ ನಮ್ಗ ಗುರು ಹಿರಿಯರ ಟೈಮ್ ಕೊಟ್ಟಾರ. ಆ ಟೈಮ್ದೊಳಗ ಆಗ್ಲಿಲ್ಲ ಅಂದ್ರೆ ನಾವು ಹೋರಾಟ ಮಾಡಾರ. ನಾವು ದನ ಕರ ತೊಗೊಂಬಂದ್ ಇಲ್ಲಿ ನಾವು ಇಲ್ಲಿ ಜೀವನ ಮಾಡಿ ಅನ್ನ ಸಾರು ಮಾಡಿ ಅವರು ಜೀವನ ಮಾಡಿ ನಮ್ಮ ಅದು ನಮ್ಮ ದನಕ್ಕೆ ದಾರಿ ಕೊಡೋ ಮಟನು ನಾವು ಹೋರಾಟ ಮಾಡಾರ.
ನರಳಿಹೊಂಡ ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಅಧ್ಯಕ್ಷನಾಗಿ ಸೇವಾ ಮಾಡ್ತಾ ಇದ್ದೇನೆ ಧಾರವಾಡ ಜಿಲ್ಲಾ. ನಾವು ಕೂಡ ಸುತಿಗಟ್ಟಿ ಗ್ರಾಮಕ್ಕೆ ಮೊನ್ನೆ ಹೋಗಿದ್ವಿ. ಹೋಗಿ ಗೋಪೂಜೆ ಇರ್ಬೋದು, ಏನೋ ಕಿಸಾನ್ ಸಂಘದ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಮಾಡಿ ಇಡೀ ಗ್ರಾಮದ ಜನ ಎಲ್ಲ ಒಂದು ಸ್ವಲ್ಪ ಹೂವಿನ ಗಿಡ ಅವನ ಇವನ್ ಹಚ್ಬೇಕ್ರಿ ಬರ್ರಿ ಅಂದಿದ್ದಕ್ಕೆ ನಾವೆಲ್ಲರೂ ಕಾರ್ಲೆ ಹೋಗಿ ಗಿಡಗಳಿಗೆ ಹೂ ಅಲ್ಲಿ ಗಿಡ ನಡೋ ಕಾರ್ಯಕ್ರಮವನ್ನು ಮಾಡಿದ್ವಿ. ಅದು ನಮಗೂ ಕೂಡ ಸಿ ಪಿ ಐ ಸಾಹೇಬರು ಫೋನ್ ಮಾಡಿ ಕೇಳಿದ್ರು, ನೀವು ಅಲ್ಲಿ ಹೋಗಬಾರ್ದಾಗಿತ್ತು, ಅದು ಯಾರ್ದೋ ಹೆಸರಲ್ಲಿ ಆದೇಶ ಆಗೈತಿ, ಕೋರ್ಟ್ ಆದೇಶ ಐತಿ, ಅದ್ರ ಮ್ಯಾಗ ಸ್ಟೇ ಐತಿ, ಸರ್ಕಾರದ ಜಗನ ಸರ್ಕಾರ ಯಾರ ಹೆಸರಲ್ಲಿ ಸ್ಟೇ ಕೊಡ್ಬೇಕು, ಯಾರಿಗಂತ ಸ್ಟೇ ಕೊಡ್ತಾರ ಅವರು? ಸರ್ಕಾರದ ಆಸ್ತಿ ಸರ್ಕಾರದವರು ನಿಂತ್ಕೊಂಡು ಬೇರೆದವ್ರಿಗೆ ಎಂಟು ಒಂಬತ್ತು ಮಂದಿ ಸ್ಟೇ ಕೊಟ್ಬಿಡ್ದ ಹಂಗಾರೆ ಸ್ಟೇ ಕೊಟ್ಟಾರಪ್ಪ, ಸ್ಟೇನ ಐತಿ, ಅವ್ರ ಹೆಸರಲ್ಲಿ ಆದೇಶನೂ ಆಗೈತಿ. ಮಾನ್ಯ ಸಿ ಪಿ ಐ ಸಾಹೇಬ್ರು ಇರ್ಬೋದು, ತಹಸೀಲ್ದಾರ್ ಸಾಹೇಬ್ರು ಇರ್ಬೋದು, ಡಿ ಸಿ ಸಾಹೇಬ್ರು ಇರ್ಬೋದು, ಖುದ್ದಾಗಿ ಆ ಗ್ರಾಮಕ್ಕೆ ಹೋಗಿ ಆ ಗ್ರಾಮದ ಜನ ಎಲ್ಲಾನು ಒಂದ್ ಕಡೆ ಕೂಡ್ಸಿ, ಅವರು ಏನು ಆರ್ಡರ್ ಆಗೈತಲ್ಲ, ಆರ್ಡರ್ ಅವ್ರನ್ನ ಒಂದ್ ಕಡೆ ಕರೆದು, ಇಲ್ರಿಪ್ಪ ಅದಕ್ಕೆಲ್ಲ ಹೋಗಕ್ ಹೋಗ್ಬೇಡ್ರಿ, ಇವ್ರ ಹೆಸರಲ್ಲಿ ಆರ್ಡರ್ ಆಗೈತಿ, ಸರ್ಕಾರ ಇವ್ರ ಹೆಸರಲ್ಲಿ ಆರ್ಡರ್ ಆಗೈತಿ ಅಂತ ಹೇಳ್ಕಾರ್ಲೆ ಇವ್ರು ಹೇಳಿದ್ರ ಇವ್ರ ಗ್ರಾಮಸ್ಥರ ಯಾಕೆ ಹೋಗಾರು? ಕೋರ್ಟ್ ಎಲ್ಲರಿಗಿಂತ ದೊಡ್ಡ ಕಾನೂನು, ಆ ಕಾನೂನು ಪಾಲನೆ ಮಾಡತಕ್ಕಂಥವ್ರು ಇವ್ರನ್ನ ಹೊಡೆದಾಡಕ್ ಹಚ್ಚಾರಲ್ಲ. ಅಲ್ಲಿ ಅಕಸ್ಮಾತ್ ಅನಾಹುತಗಳು ಸಂಭವಿಸಿದ್ರೆ ಯಾರು ಇದಕ್ಕೆ ಜವಾಬ್ದಾರಿ? ತಹಸೀಲ್ದಾರಿಗೆ ಮನವಿ ಕೊಟ್ಟು ಬಂದಾರ ಈ ಗ್ರಾಮದ ಮಂದಿ ಎಲ್ಲಾರು ಕೂಡ್ಕೊಂಡು. ಮೊನ್ನೆ ಹತ್ತನೇ ತಾರೀಕಿಗೆ ನಾವು ಇಲ್ಲಿ ಒಂದು ದೊಡ್ಡ ಪ್ರಮಾಣದ ಸ್ಟ್ರೈಕ್ ಇತ್ತು. ಆ ಟೈಮ್ದಾಗ ಬಂದು ಇಡೀ ಊರಿಗೆ ಮಂದಿ ಬಂದು ಇಲ್ಲಿ ಮತ್ತೊಂದು ಡಿ ಸಿ ಸಾಹೇಬರಿಗೆ ಮನವಿ ಕೊಟ್ಟರು. ಇವತ್ತಿಗೂ ಡಿ ಸಿ ಸಾಹೇಬ್ರ ಅದನ್ನ ನೋಡೇ ಇಲ್ಲ. ಅದನ್ನ ಇವಾಗ ಕೇಳಿದ್ರೆ ನಾನು ನೋಡಿಲ್ರಿ ಅಂತ ಹೇಳಿದ್ರು. ಅವ್ರದ್ದು ತಪ್ಪಲ್ಲ, ಅಧಿಕಾರಿಗಳು ಅವ್ರಿಗೆ ತೋರಿಸ್ಬೋದಿತ್ತು. ಹಿಂಗೊಂದು ಗ್ರಾಮದ್ದು ಮನವಿ ಬಂದೈತಿ ಅಮ್ಮಾರ, ತೋರಿದನ್ನ ನೋಡ್ರಿ ಮನವಿ ಅಂತ ಹೇಳಿ ತೋರಿಸಿದ್ರೆ ಅವ್ರು ನೋಡ್ತಿದ್ರು, ಅದಕ್ಕೆ ತಕ್ಕ ಉತ್ತರ ಇವತ್ತು ನಮಗೆ ಹೇಳ್ತಿದ್ರು ಅವರು. ಈಗ ಇವತ್ತು ಕೊಟ್ಟಿವಲ್ಲ ಇದನ್ನ ಅದನ್ನ ಕೂಡೀಕರಣ ಮಾಡಿ ನೋಡಿ ನಮಗೆ ಹೇಳ್ತೇವೆ ಅಂತ ಹೇಳಾರ, ಅಮ್ಮಾರ್ ಭರವಸೆ ಕೊಟ್ಟಾರ. ಇದು ಒಂದ ಗ್ರಾಮ ಅಂತಲ್ಲ, ಸೇದುಬಾವಿ ನುಂಗ್ಯಾರ ಅನೇಕ ಮಂದಿ ಇದಾರ. ಗ್ರಾಮದಾಗ ಇರ್ತಕ್ಕಂಥ ಸೇದುಬಾವಿಗಳು ಮುಚ್ಚಿ ಮನೆ ಕಟ್ಕೊಂಡಾರ ಅನೇಕ ಮಂದಿ ಇದಾರ. ಗರಡಿ ಮನೆ ಅಂತಿದ್ದು ಕುಸ್ತಿ ಹಾಕಿದ್ರಲ್ಲ ಹಿಂದ, ಆ ಗರಡಿ ಮನೆ ಮುಚ್ಚಿ ಮನೆ ಕಟ್ಕೊಂಡಾರ ಅನೇಕ ಮಂದಿ ಇದಾರ. ದೊಡ್ಡ ದೊಡ್ಡ ಕೆರಿನ ನುಂಗ್ಯಾರ ರಾಕ್ಷಸಗಳು. ಇವರೆಲ್ಲ ಅಧಿಕಾರಿಗಳು ಸುಮ್ಮನೆ ರೀ, ಪಗಾರ ಪ್ರತಿ ತಿಂಗಳ ಪೇಮೆಂಟ್ ಬರ್ತೈತಿ, ತೊಗೊಂತಾರ ಗಪ್ ಚಪ್. ಏ ಕೆರಿ ಹೊಡಿದಲ್ಲ ಏನ್ ಕೊಡ್ತೀನಿ, ಏ ತೋರಿ ಹೊಡ್ರಿ ನೀವು ಕೆರಿ. ಪ್ರತಿ ವರ್ಷನೂ ಬರ್ತಾರೆ ಕೆರಿ ನೋಡಕ, ಯಾರು ಹಾಕಿರಿ ಗೊಂಜಾಳ, ಯಾರು ಹಾಕಿರಿ ಕಬ್ಬು ಅಂತ ಕೇಳ್ತಾರೆ. ಹಾಕಂಗಿಲ್ರಿ ಸಾಹೇಬ್ರ ಅಂತಾರ, ಕೈ ಮುಗಿದು ಹೇಳ್ತಾರೆ. ಒಳಗೆ ಹೋದ್ ಕೂಡಲೇ ರೊಕ್ಕ ಕೊಡ್ತಾರೋ ರುಚಿ ಕೊಡ್ತಾರೋ, ಏನ್ ಲಕ್ಷ ಲಕ್ಷಲೆ ತೊಗೊಂತಾರೋ, ಲಕ್ಷ ಲಕ್ಷ ಏನ್ ಮಾಡ್ತಾರೋ ಗೊತ್ತಿಲ್ಲ. ಮತ್ತೇನ್ ಬರಂಗಿಲ್ಲ. ದನಗಳಿಗೆ ಕುಡಿಯಾಕ ಹನಿ ನೀರಿಲ್ಲ ಮಾಡ್ಯಾರ ಒಂದೊಂದ್ ಕೆರೆಯಾಗ. ಪೂರ ಗೊಂಜಾಳ ಹಾಕ್ಯಾರ, ಹತ್ತಿ ಎಲ್ಲ ದೇಶಿ ಪಚ್ಚಿ ಹೊಡೆದಾರ, ಬೇಸಂಗ್ ಕಾಲುವೆ ಕೆಬರಿ ಹೋಗ್ದಾರ. ಎಲ್ಲಾರು ದನ ನೀರು ಕುಡಿಬೇಕಂದ್ರೆ ಹನಿ ನೀರಿಲ್ಲ. ಅಂತ ಪರಿಸ್ಥಿತಿ ಪ್ರತಿಯೊಂದು ಗ್ರಾಮದಾಗ ಐತಿ. ಈ ಇದೆಲ್ಲ ಕಾರಣ ಇವೆಲ್ಲ ಅಧಿಕಾರಿಗಳು ಸ್ಟ್ರಿಕ್ ಇದ್ರ ಕೈ ಇಟ್ಟಿದ್ರ ಒಬ್ಬನ ಮ್ಯಾಗಲ ತೊಗೊಂಬಂದ್ ಕಾರ್ಲೆ ಒತ್ತಾನ ಒದ್ದು ಒಳಗ್ ಹಾಕಿ ಸರ್ಕಾರಿ ಜಮೀನು ಕಬಸ್ತಿ ಅಲ್ಲ ಲೇ ಕಾಳು ಸುಯ ಮಗನ ಅಂತೇಳಿ ಅವಾಗ ಕಾನೂನು ಕ್ರಮ ತಗೊಂಡ್ರಿ ಇವೆಲ್ಲ ಏನು ಆಗಂಗಿಲ್ಲ. ಇವ್ರ ಕ್ರಮ ತಗೋರಲ್ರಿ, ಕುರ್ಚಕ್ ತಾಕತ್ತೈತಿ, ಅಲ್ಲಿ ಅಧಿಕಾರ ಮಾಡ್ತಕ್ಕಂಥವ್ರಿಗೆ ತಾಕತ್ತಿಲ್ಲ ಅದು.
ಈಗ ಏನ್ ಮಾಡಾರ ನೀವು ಮುಂದೆ?
ಈಗ ಅವರು ಸರಿಯಾಗಿ ನಮಗೆ ಸ್ಪಂದನ ಮಾಡಿ ಗ್ರಾಮದ ಜನ ಕರ್ಕೊಂಡು, ಗ್ರಾಮನ ಅಂದ್ರೆ ಸರ್ಕಾರ, ಅಲ್ಲಿರ್ತಕ್ಕಂಥ ಜನರೇ ಒಂದು ಸರ್ಕಾರ ಇದ್ದಂಗೆ ಅವರು, ಅವ್ರನ್ನೆಲ್ಲರನ್ನ ಕರ್ಕೊಂಡು ಮೇಲಧಿಕಾರಿಗಳು ಅಲ್ಲಿ ಗ್ರಾಮಕ್ಕೆ ಹೋಗಿ ಏನಾಗೈತೆ ಗ್ರಾಮದ ಜನರ ಮುಂದೆ ಅದನ್ನ ಬಿಚ್ಚಿಟ್ಟು ಅವರು ಆರ್ಡರ್ ಆದವ್ರನ್ನ ಅವ್ರಿಗೆ ನಾವು ತಪ್ಪನ್ನಾಗಿಲ್ಲ, ಆರ್ಡರ್ ಆದ್ರೆ ಅವ್ರಿಗೆ ಕೊಡ್ಲಿ, ಹಾ ಅವ್ರಿಗೆ ಕೊಡ್ಲಿ, ಅವ್ರಿಗೆ ಬಂದು ಗ್ರಾಮಕ್ಕೆ ಒಂದು ತೊಂದರೆ ಆಗದಂಗೆ ಮಾಡ್ಬೇಕು.
ಅಲ್ಲ, ಇದು ಸರಿ ಸರಿಪಡಿಸ್ಲಿಲ್ಲ ಅಂದ್ರೆ ಏನ್ ಮಾಡಾರ ನೀವು?
ಸರಿಪಡಿಸ್ಲಿಲ್ಲ, ಅಲ್ಲಿ ಬರಲೇ ಇಲ್ಲ ಅಂತ ಹೇಳಿ ಅಂದ್ರೆ ಸಾಧಾರಣ ಒಂದು ಇಪ್ಪತ್ತರಿಂದ ಮೂವತ್ತು ಟ್ರಾಕ್ಟರ್ ತುಂಬಿಕೊಂಡು ಹೆಣ್ಣು ಗಂಡು ಎಲ್ಲಾರು ಕೂಡಿ ಡಿ ಸಿ ಆಫೀಸ್ನ್ಯಾಗ ಬಂದು ದನ ಕರ ತಿರ್ಕೊಂಡು ಬಂದು ಎಮ್ಮಿ ತಿರ್ಕೊಂಡು ಬಂದು ಪ್ಲಾಟ್ ಒಂದು ಜೋಪಡಿ ಹಾಕೊಂಡು ಇಲ್ಲಿ ಕುಂತ್ಕೊಂಡು ಅಡಿಗೆ ಮಾಡ್ಕೊಂಡು ಉಣ್ತಾರ. ನ್ಯಾಯ ಸಿಗೋ ಮಟನು ಮಾನ್ಯರು ಇದನ್ನ ಇದನ್ನ ಏನಾರ ಮಾಡಿ ಎಲ್ಲಾರು ಕೂಡಿ ಮುತ್ಸದ್ದಿ ವಹಿಸಿ ಆ ಗ್ರಾಮ ನಮ್ದು, ಗ್ರಾಮದಾಗ ಇರ್ತಕ್ಕಂಥ ಜನ ನಮ್ಮ ತಂದೆ ತಾಯಿ ಇದ್ದಂಗೆ ರೈತರ ಮಕ್ಕಳು, ಅವರಿಗೆ ಅನ್ಯಾಯ ಮಾಡಬಾರ್ದು ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಕಿಸಾನ ಸಂಘದ ಗದಗ ಜಿಲ್ಲಾ ಅಧ್ಯಕ್ಷನಾಗಿ ಕಾರ್ಯಭಾರ ಮಾಡ್ತಾ ಇದ್ದೇನೆ. ಈ ಜಮೀನು ಕುರಿತು, ಸುತ್ತಗಟ್ಟಿ ಜಮೀನು ಕುರಿತು, ಈ ಏನು ಇಷ್ಟು ಎಕರೆ ಜಮೀನದ, ಇದು ಗೈರಾಣ್ ಜಮೀನು ಅಂತದ, ಅಂದ್ರೆ ಗೋಮಾಳ ಜಮೀನು ಅಂತದ ದಾಖಲೆ ಒಳಗೆ. ಇದಕ್ಕೆ ಯಾವುದು ಅಸೆಸ್ಮೆಂಟ್ ಇಲ್ಲ. ಕಾನೂನು ಪ್ರಕಾರ ಯಾರಿಗೂ ಮಂಜೂರು ಮಾಡಲಿಕ್ಕೆ ಬರದಂಥ ಜಮೀನನ್ನ ಪಟ್ಟಭದ್ರ ಹಿತಾಸಕ್ತಿಗಳು ಗ್ರಾಮದಲ್ಲಿ ಯಾರೋ ಒಂದು ನಾಲ್ಕೈದು ಜನ ಕುಡ್ಕೊಂಡು ಈ ಜಮೀನು ಕಬಳಿಸ್ಬೇಕು ಅಂತ ತಿಳ್ಕೊಂಡು ಹೊಂಚಾಕಿ ಈಗ ಜಮೀನು ಕಬಳಿಸ್ಲಿಕ್ಕೆ ಹೋಗಿದ್ದಾರೆ. ಯಾವುದೋ ಒಂದು ಮರೆಮಾಚಿ ಮುಚ್ಚಿ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿ ಆ ಅರ್ಜಿ ಏಕಪಕ್ಷೀಯವಾಗಿ ಯಾವುದೋ ಒಂದು ಆದೇಶ ತಗೊಂಡು ಬಂದು ಈ ಪೊಲೀಸ್ ಇಲಾಖೆ ಮುಖಾಂತರ ಆ ಜಮೀನಲ್ಲಿ ಹೋಗಕ್ಕೆ ಏನೋ ಒಂದು ಆ ಗ್ರಾಮದ ರೈತರು ದನ ದನಗಳ ಕರಗಳ ಮೇಯಿಸ್ಲಿಕ್ಕಾಗಿರ್ಬೋದು ಅಥವಾ ಸ್ಮಶಾನಲ್ಲಿ ಸಂಸ್ಕಾರಕ್ಕೆ ಮಾಡುವಂತ ಒಂದು ಸಂದರ್ಭದಲ್ಲಿ ಅದಕ್ಕೆ ವಿರೋಧ ಮಾಡಿ ಇವತ್ತು ಸಂಸ್ಕಾರಕ್ಕೆ ಸಂಸ್ಕಾರ ಮಾಡ್ಲಿಕ್ಕೆ ಗ್ರಾಮದಲ್ಲಿ ಬಹಳ ಕಠಿಣವಾದಂತ ಪರಿಸ್ಥಿತಿ ನಿರ್ಮಾಣತಕ್ಕಂಥ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ವಿರುದ್ಧ ಇವತ್ತು ಯಾವ ಅಧಿಕಾರಿಗಳು ಮಾತಾಡ್ತಾ ಇಲ್ಲ. ಅವ್ರಿಗೇನು ಅನ್ನುವಂಥ ಸಪೋರ್ಟ್ ಕೊಡುವಂತ ಒಂದು ಸ್ಥಳೀಯ ಅಧಿಕಾರಿಗಳು ತಾಲೂಕು ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ನಾವು ಈಗಾಗಲೇ ಹತ್ತನೇ ತಾರೀಕು, ಇದೇ ತಿಂಗಳ ಹತ್ತನೇ ತಾರೀಕು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅವರ ಅನುಪಸ್ಥಿತಿಯಲ್ಲಿ ಅವರ ಪರವಾಗಿ ನಾವು ಅವರ ತಳಗಿನ ಅಧಿಕಾರಿಗಳಿಗೆ ನಾವು ಒಂದು ಮನವಿ ಸಲ್ಲಿಸಿದ್ವಿ. ಸುಮಾರು ಒಂದು ನೂರು ಎಂಟ್ನೂರು ಜನ ರೈತರಲ್ಲಿಂದ ಬಂದು ಕೂಡ ಇವತ್ತಿನವರೆಗೂ ಅದನ್ನ ಸರ್ಕಾರಿ ಜಮೀನು ಉಳಿಸ್ಕೋಬೇಕಂತ ತಿಳ್ಕೊಂಡು ಈ ಅಧಿಕಾರಿಗಳಿಗೂ ಕೂಡ ಕಿಂಚಿತ್ತು ಇವ್ರಿಗೆ ಎಚ್ಚರ ಇಲ್ಲ ಅಂತಂದ್ರ ಇವ್ರು ಸರ್ಕಾರಿ ಜಮೀನು ಉಳಿಸ್ತಾರೆ ಹೇಗೆ? ಹೈಕೋರ್ಟ್ ಆದೇಶ ಇದೆ, ಸರ್ಕಾರಿ ಜಮೀನನ್ನ ಯಾವುದೇ ಕಾರಣಕ್ಕೂ ಎಲ್ಲಿನೂ ಬಿಡಬಾರದು, ಪರಭಾರೆ ಮಾಡಬಾರದು, ಮತ್ತು ಅದಕ್ಕೆ ಟ್ರಂಚ್ ಹೊಡಿಬೇಕು, ಅದನ್ನ ರಕ್ಷಣೆ ಮಾಡಬೇಕು ಅಂತ ಆದೇಶ ಇದ್ದಾಗೂ ಕೂಡ ಈ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಅವರಿಗೆ ನಾವು ಧಿಕ್ಕಾರನ್ನ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತೂ ಕೂಡ ಸುಮಾರು ಆ ಗ್ರಾಮದ ಜನರು, ಎಲ್ಲಾ ಜನರು ಇವತ್ತು ರೈತರು ಬಂದ ಇವತ್ತು ಒಂದು ಕೂಡ ಒಂದು ಮನವಿಯನ್ನು ಕೊಟ್ಟು ಖುದ್ದಾಗಿ ಭೇಟಿಯಾಗಿ ಮನವಿ ಮನವಿ ಕೊಟ್ಟಿದ್ದೀವಿ. ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ನಾವು ಈ ಮುಖಾಂತರ ಏನಿದೆ ಆಸ್ತಿ ಅನ್ನುವಂಥದ್ದು ನಾವು ತಿಳಿಸ್ಕೊಟ್ಟಿದ್ದೀವಿ. ಅವ್ರ ತಳಗಿನ ಅಧಿಕಾರಿಗಳಿಗೆ ತಿಳಿಸ್ಕೊಡ್ಬೇಕಾಗಿತ್ತು, ಮಾನ್ಯ ತಹಸೀಲ್ದಾರ್ ಆದಂತವ್ರು ಹೇಳ್ಬೇಕಾಗಿತ್ತು. ಅವ್ರು ಯಾರು ಆ ಕೆಲಸ ಮಾಡದೇ ಇರೋದ್ರಿಂದ ಇವತ್ತು ನಾವು ಅದನ್ನ ಕಾನೂನನ್ನ ಏನಿದೆ ಅನ್ನೋದನ್ನ ಅವ್ರಿಗೆ ತಿಳಿಸ್ಕೊಟ್ಟಿದ್ದೀವಿ. ಅದನ್ನ ನಾನು ಈಗ ತಮ್ಮ ಮನವಿಯನ್ನು ಸ್ವೀಕಾರ ಮಾಡಿದ್ದೀನಿ. ತಕ್ಷಣ ನಾನು ಅಲ್ಲಿಗೆ ತೆರಳಿ ಸ್ಥಾನಿಕ ಚೌಕಾಶಿ ಮಾಡಿ ಪರಿಶೀಲನೆ ಮಾಡಿ ಅದಕ್ಕೆ ನ್ಯಾಯ ಒದಗಿಸ್ಕೊಡ್ತೀನಿ ಅನ್ನೋಂಥ ಮಾತು ಹೇಳಿದ್ದಾರೆ. ತಮಗೆ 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 ಧನ್ಯವಾದಗಳನ್ನ ಹೇಳ್ತೇನೆ.
ಆಫೀಸರ್ ಅದೇನಿದ್ದು ನಮ್ಗೆ ಸರಿ ಮಾಡಿ ಕೊಡ್ಬೇಕಂತೇಳಿ ನಾ ಹೇಳ್ಕೊಡ್ತೀನಿ.
ಹೆಸರು ಸುತ್ತೋಟಿ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಒಂದು ರೈತ ಸಂಘಟನೆಯಲ್ಲಿ ಒಂದು ಕರ್ನಾಟಕ ಭಾರತೀಯ ಕಿಸಾನ್ ಸಂಘ ಅನ್ನುವಂಥ ಒಂದು ಗ್ರಾಮ ಸಮಿತಿಯಲ್ಲಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತಿನ ದಿನ ಸುತಗಟ್ಟಿ ಗ್ರಾಮದಲ್ಲಿ ಒಂದು ಕರಾಳ ದಿನನ ಅಂತ ಅನ್ಬೋದು. ಯಾಕಪ್ಪ ಅಂತಂದ್ರೆ ಒಂದು ಐವತ್ತು ಅರವತ್ತು ನೂರು ವರ್ಷಗಳಿಂದ ಗೋಮಾಳ ಅನ್ನುವಂಥ ಭೂಮಿಯನ್ನು ಕಾದಿಟ್ಕೊಂಡು ಬಂದಂಥ ಗ್ರಾಮ. ಆ ಗ್ರಾಮದೊಳಗೆ ಇವತ್ತು ಒಂದು ಬೇರೆ ಚಟುವಟಿಕೆ ರೂಪದಲ್ಲಿ ಒಂದು ಅತಿ ಆ ಭೂಮಿಯನ್ನು ಕಬಳಿಸುವ ಮುಖಾಂತರ ಅದನ್ನು ಅತಿಕ್ರಮಿಸಿ ಒಂದು ಕೆಲವೊಂದಿಷ್ಟು ಜನ ಅದನ್ನು ಅತಿಕ್ರಮಿಸ್ಕೊಂಡು ಕುಂತಾರ. ಹಂಗಾಗಿ ಈಗಲೇ ಆ ಊರಿನ ಜನರೇ ರೈತಿಗೆ, ಪ್ರಮುಖ ರೈತರಿಗೆ, ಎಲ್ಲ ಜನರಿಗೂ ಏನಪ್ಪ ಅಂದ್ರೆ ದನ ಕರಗಳ ಮೇಯಿಸ್ಲಿಕ್ಕೆ ಒಂದು ಸ್ಮಶಾನ ಒಂದು ಸ್ಮಶಾನ ಒಂದು ಮಾಡ್ಕೊಂಡಿದ್ವಿ ಆ ಜಮೀನಲ್ಲಿ. ಅದರಲ್ಲಿ ಜನ ಒಂದು ಯಾರು ತೀರ್ಕೊಂಡ್ರೆ ಉಳುವಂಥ ಪ್ರಸಂಗ ಇಲ್ಲ ಇವತ್ತಿನ ನಿರ್ಮಾಣ ಆಗೈತಿ. ಅದಕ್ಕಾಗಿ ನಾವು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ತಹಸೀಲ್ದಾರ್ ಇರ್ಬೋದು, ಡಿ ಸಿ ಅವ್ರು ಇರ್ಬೋದು, ಹಲವಾರು ಸತಿ ನಾವು ಮನವಿಯನ್ನು ಕೊಟ್ಟೇವಿ. ಅದನ್ನ ಏನಪ್ಪಾ ಅಂತಂದ್ರೆ ಅದಕ್ಕೆ ಕಿಂಚಿತ್ತೂ ಎಚ್ಚರಗೊಳ್ದಂಗೆ ಅದನ್ನ ನಮ್ಗೆ ಒಂದು ಯಾವುದೇ ರೀತಿಯೊಳಗೆ ಪರಿಹಾರ ಅವ್ರು ಒದಗಿಸ್ಕೊ ಒದಗಿಸ್ಕೊಡ್ತಾ ಇಲ್ಲ. ಅದಕ್ಕಾಗಿ ಇವತ್ತಿನ ದಿನಾನು
ಅಲ್ಲ, ಈಗ ನೀವು ಡಿ ಸಿ ಕೊಟ್ಟಿರಿ, ಅದು ಕೊಟ್ಟಿರಿ ನಂತರ
ಒಳಗೆ ನಾವು ಅದ್ರ ಬಗ್ಗೆ ಸ್ಟಡಿ ಮಾಡೋಕ್ಕಾಗಲಿ, ಅದ್ರ ಮೇಲೆ ಅಧಿಕಾರ ಮಾಡೋಕ್ಕಾಗಲಿ ನಮಗೆ ಹಕ್ಕಿಲ್ಲ ಅಂತ ಸರ್ ಅವ್ರು. ಅದು ಸರ್ಕಾರದ ಜಮೀನು, ಡಿ ಸಿ ಅವರು ತಹಸೀಲ್ದಾರ್ ಹೆಸರಿಗೆ ಐತಿ, ಗೋಮಾಳ ಅನ್ನುವಂಥ ಜಮೀನು ನಿಮ್ಗೆ ಅದ್ರ ಮೇಲೆ ಹತೋಟಿ ಇಲ್ಲ ಅಂತಾರ ಅವ್ರು.
ಯಾರು? ಹ್ಮ್
ನಾವು ಅದನ್ನ ಆಲ್ಮೋಸ್ಟ್ ಹಿರಿಯರ ಸಮ್ಮುಖದೊಳಗೆ ಒಂದು ನಿರ್ಣಯ ಮಾಡಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರು, ಹಿರಿಯರ ಮುಖಂಡತ್ವದಲ್ಲಿ ಅದನ್ನ ಒಂದು ಏನಾರ ಮಾಡಿ ನಿರ್ಣಯ ಮಾಡಿ ಅದನ್ನ ಮುಗಿಸ್ಕೊಂಡು ಎಲ್ಲರೂ ಒಂದು ಒಂದು ಅಂತಮ್ರಂಗ ಒಂದು ಇದ್ರೊಳಗೆ ಹೋಗ್ಬೇಕಂತ ನಿರ್ಣಯ ಕೈಗೊಂಡಿದ್ವಿ. ಆ ನಿರ್ಣಯಕ್ಕೆ ಅವರು ಬದ್ದಾಗ್ಲಿಲ್ಲ.
ಹ್ಮ್
ಅತಿಕ್ರಮಿಸ್ಕೊ ಅತಿಕ್ರಮಣ ಮಾಡಿದಂಥವ್ರು ಅದಕ್ಕೆ ನಿಮ್ಗೆ ಸಂಬಂಧ ಇಲ್ಲ, ಅದಕ್ಕೆ ಗೌರ್ಮೆಂಟ್ ಆಸ್ತಿ, ಅದು ಸಂಬಂಧ ಇರೋದು ತಹಸೀಲ್ದಾರ್ ಮತ್ತು ಡಿ ಸಿ ಅವ್ರಿಗೆ.
ಹ್ಮ್.
ಅದಕ್ಕೆ ನಾವು ಅವ್ರ ಕಡೆಯಿಂದ ನಾವು ಏನಂತಂದ್ರೆ ಆ ಆ ಜಮೀನನ್ನು ನಾವು ಸಾಗುವಳಿ ಮಾಡ್ತಾ ಇದ್ದೇವೆ, ಅದಕ್ಕೆ ನಾವು ಹಕ್ಕುಪತ್ರ ತಗೋ ಮುಖಾಂತರ ಅದನ್ನು ನಮ್ಮ ಹೆಸರಿಗೆ ನಾವು ಮಾಡ್ಕೊಂತೇವೆ ಅನ್ನುವಂಥ ಒಂದು ಹಠ ಹಿಡ್ಕೊಂಡು ಕುಂತಾರೆ. ಅದಕ್ಕಾಗಿ ಇಡೀ ಗ್ರಾಮದ ಜನತೆ ಮತ್ತು ಅದರ ಅದರ ಪರವಾಗಿ ನಾವು ಕೂಡ ಇವತ್ತು ಒಂದು ವಿಷಾದವನ್ನು ವ್ಯಕ್ತಪಡಿಸಿ ಡಿ ಸಿ ಅವರಿಗೆ ಒಂದು ಮನವಿಯನ್ನು ಕೊಡೋದ್ರ ಮುಖಾಂತರ ಇವತ್ತು ಇಲ್ಲಿ ಕೊಡಲಿಕ್ಕೆ ಬಂದಿದ್ವಿ. ಆ ಡಿ ಸಿ ಮೇಡಮ್ ಅವರು ಇವತ್ತಿನ ದಿನ ಅದನ್ನು ಮನವಿಯನ್ನು ಸ್ವೀಕಾರ ಮಾಡಿ ನಮ್ಗೊಂದು ಭರವಸೆಯನ್ನು ಕೊಟ್ಟರು. ಏನಂತೇಳಿ ಈಗ ಎರಡು ದಿನದಲ್ಲಿ ಎರಡು ದಿನದಲ್ಲಿ ನಾವು ಸಂಬಂಧಪಟ್ಟ ತಹಸೀಲ್ದಾರು ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳನ್ನ ಕರೆಸಿ ಸಮಗ್ರ ಮಾಹಿತಿಯನ್ನು ಪಡೆದುಕೊಂಡು ನಿಮಗೆ ಎರಡು ದಿನದೊಳಗೆ ಅದರ ಕೊನೆ ನಿರ್ಣಯವನ್ನು ತಿಳಿಸಿ, ಅದು ಮೂಲ ಆಸ್ತಿ ನಮ್ದು, ಆ ಆಸ್ತಿಯನ್ನು ಉಳಿಸ್ಕೊಂಡು ನಿಮಗೆ ಏನಪ್ಪ ಅಂದ್ರೆ ಈ ಸ್ಮಶಾನ ಮತ್ತು ಆರೋಗ್ಯ ಮತ್ತು ಮತ್ತೊಂದು ಏನಪ್ಪ ಅಂದ್ರೆ ದನಕರಗಳ ಮೇಸಲಿಕ್ಕೆ ನೀವು ಮನವಿಯನ್ನು ಕೊಟ್ಟಿರಿ, ನಿಮ್ಗೆ ಅನುವು ಮಾಡಿ ಕೊಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟರ. ಅದಕ್ಕಾಗಿ ಇವತ್ತಿನ ದಿನ ಅದರ ಮನವಿಯನ್ನು ಕೊಟ್ಟು ಮಿನ ಮೇಡಮರಿಗೆ ಈ ದಿನ ಅಥವಾ ನಾಲ್ಕು ದಿನ ಹೋಗಲಿ, ಆ ನಾಲ್ಕು ದಿನದೊಳಗೆ ನೀವು ಅದನ್ನು ಮಾಡಿಕೊಡ್ಲಿಲ್ಲ ಅಂತಂದ್ರೆ, ನಮ್ಗೆ ಅದರ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ಲಿಲ್ಲ ಅಂದ್ರೆ ಮುಂದಿನ ದಿನಮಾನದೊಳಗೆ ನಾವು ಸಮಗ್ರ ರೈತರೆಲ್ಲರೂ ಕೂಡಿ ಒಂದು ಉಗ್ರವಾದ ಹೋರಾಟವನ್ನು ಮುಖಾಂತರ ಒಂದು ರೈತರ ಏನಪ್ಪಾ ಅಂದ್ರೆ ರೈತರೆಲ್ಲರೂ ಕೂಡಿಕೊಂಡು ನಾವು ಇಲ್ಲೇ ವಾಸ ಮಾಡುವಂಥ ಮುಖಾಂತರ ದನಕರಗಳನ್ನ ತೊಗೊಂಬಂದು ಇಲ್ಲೇ ಉಳಿತೇವೆ ನಿಮ್ಮ ಡಿ ಸಿ ಆಫೀಸ್ ಎದುರುಗಡೆನೆ ನಾವು ಅನ್ನುವಂಥ ಮಾತನ್ನು ಹೇಳಿ ಆ ಮನವಿಯನ್ನು ಕೊಟ್ಟು ಬಂದೇವೆ. ಅದಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಅದನ್ನು ಪರಿಗಣಿಸಿ ನಮ್ಗೆ ಆದಷ್ಟು ಬೇಗನೆ ಅದನ್ನ ಒಂದು ಸಮಸ್ಯೆಯನ್ನು ಬಗೆಹರಿಸಿಕೊಟ್ರೆ ಒಳ್ಳೇದಾಕತ್ತೆ ಅನ್ನುವಂಥ ಮಾತನ್ನು ನಿಮ್ಮ ಮುಖಾಂತರ ಅವ್ರಿಗೆ ತಿಳಿಪಡಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ.